ಹರೇ krishna. ಶ್ರೀಮದ್ ಭಗವದ್ಗೀತಾ ಮಹಾತ್ಮೆಯ ಅಧ್ಯಾಯ ಹನ್ನೆರಡು, ಭಕ್ತಿ ಯೋಗ. ಭಗವಂತ ಶಿವನು ಪಾರ್ವತಿದೇವಿಗೆ ಹೇಳಿದನು, ಹೇ ದೇವಿ, ಶ್ರೀಮದ್ ಭಗವದ್ಗೀತೆಯನ್ನು ಯಾರು ಶ್ರದ್ಧಾಭಕ್ತಿಯಿಂದ ಸತತವಾಗಿ ಪಠಣ ಮಾಡುತ್ತಾರೋ, ಶ್ರವಣ ಮಾಡುತ್ತಾರೋ, ಸಕಲ ಪಾಪಗಳಿಂದ ಮುಕ್ತರಾಗುತ್ತಾರೆ, ಭಗವಂತ ಶ್ರೀಹರಿಯ ಪಾದ ಪದ್ಮಗಳನ್ನು ಪಡೆಯುತ್ತಾರೆ. ಅಧ್ಯಾಯ ಹನ್ನೆರಡನ್ನು ಪಠಣ ಮಾಡುವುದರಿಂದ ಪಡೆಯುವಂತಹ ಲಾಭದ ಕಥೆಯೇ ಹೇಳುತ್ತೇನೆ ಕೇಳು. ಕೊಲ್ಲಾಪುರ ಅನ್ನುವಂತಹ ಮಹಾ ತೀರ್ಥಕ್ಷೇತ್ರ, ಎಲ್ಲ ಇಚ್ಛೆಗಳನ್ನು ಪೂರೈಸುವಂತಹ ತೀರ್ಥಕ್ಷೇತ್ರ. ಅಲ್ಲಿ ರುದ್ರಗಯ ಕೂಡ ಉಪಸ್ಥಿತವಿದೆ. ಭಗವಂತ ಶ್ರೀಹರಿಯ ಅಚ್ಯುತನ ಅಂತರಂಗ ಶಕ್ತಿ ಮಹಾಲಕ್ಷ್ಮಿ ನಿವಾಸ ಮಾಡುತ್ತಾಳೆ. ಸಕಲ ದೇವಾನ್ ದೇವತೆಗಳು ಅಲ್ಲಿ ಉಪಸ್ಥಿತರಾಗಿ ಸತತವಾಗಿ ಮಹಾಲಕ್ಷ್ಮಿ ಆರಾಧನೆ ಮಾಡುತ್ತಾರೆ. ಸಕಲ ಇಚ್ಛೆಗಳನ್ನು ಪೂರೈಸುವಂತಹ ದಿವ್ಯವಾದ ಕ್ಷೇತ್ರ. ಒಂದು ದಿವಸ ಒಬ್ಬ ಯುವರಾಜ ಅಲ್ಲಿ ಆಗಮಿಸುತ್ತಾನೆ. ನೋಡಲು ತುಂಬ ಶಕ್ತಿಯುತವಾಗಿದ್ದನು, ಸುಂದರವೂ ಕೂಡ ಆಗಿದ್ದನು. ಕಮಲದಂಥ ಕಣ್ಣುಗಳು, ಶಕ್ತಿಯುತವಾದಂತಹ ಭುಜ, ವಿಶಾಲವಾದಂತಹ ಎದೆ, ಮೊಣಕಾಲುದ್ದಂತಹ ಕೈ. ಆ ಯುವರಾಜನು ಕುದುರೆಯಿಂದ ಇಳಿದು ಮಣಿಕಂಠ ತೀರ್ಥದಲ್ಲಿ ಸ್ನಾನವನ್ನು ಮಾಡಿ ಪಿತೃಗಳಿಗೆ ಪಿಂಡದಾನವನ್ನು ಅರ್ಪಿಸಿ ನಮ್ರ ಭಾವನೆಯಿಂದ ಮಹಾಲಕ್ಷ್ಮಿ ದರ್ಶನಕ್ಕೆ ಬಂದು ನಮಸ್ಕರಿಸಿದನು, ದಂಡವತ್ ಹಾಕಿದನು. ಅನಂತರ ಗುಣಗಾನ ಮಾಡಿದನು. ಹೇ ಜಗನ್ಮಾತೆ, ಹೇ ಅಚ್ಯುತ ಪ್ರಿಯಳೇ, ಸಕಲ ಭಕ್ತಾದಿಗಳ ಇಚ್ಛೆಯನ್ನು ಪೂರೈಸುವಂತಹವಳೆ, ಹೇ ಅಂಬಿಕಾ, ಹೇ ಸಾವಿತ್ರಿ, ಹೇ ವರಮಹಾಲಕ್ಷ್ಮಿ, ಹೇ ನರಸಿಂಹಿ. ಹೀಗೆ ಗುಣಗಾನ ಮಾಡಿದಾಗ ಮಹಾಲಕ್ಷ್ಮಿ ಸಂತೃಪ್ತಳಾದಳು. ಜಯಕಾರ ಹಾಕಿದನು. ಲಕ್ಷ್ಮೀದೇವಿ ಕೇಳಿದಳು, ನನ್ನ ಪ್ರಿಯ ಭಕ್ತನೇ, ನಿನ್ನ ಆರಾಧನೆಯಿಂದ ನಾನು ತೃಪ್ತಳಾಗಿದ್ದೇನೆ. ಯಾವ ಉದ್ದೇಶದಿಂದ ಬಂದಿದ್ದೀಯಾ? ಏನು ವರಬೇಕು ಕೇಳು. ಆಗ ಯುವರಾಜ ನಮ್ರ ಭಾವನೆಯಿಂದ ದೇವಿಗೆ ನಮಸ್ಕರಿಸುತ್ತಾ ಹೇಳಿದನು, ನನ್ನ ತಂದೆ ಬೃಹದ್ರಥ ಮಹಾರಾಜ ಅಶ್ವಮೇಧ ಯಜ್ಞವನ್ನು ಶುರು ಮಾಡಿದನು. ಆದರೆ ಅದು ಸಂಪೂರ್ಣ ಆಗ್ಲಿಕ್ಕಿಂತ ಮುಂಚೆನೇ ದುರ್ದೈವ ಅವನು ದೇಹತ್ಯಾಗ ಮಾಡಿದನು. ನಾನು ಅವನ ಮಗನಾಗಿ ಯಜ್ಞವನ್ನು ಪೂರ್ಣಗೊಳಿಸಲು ಮುಂದಾದೆ.
ತುಂಬ ಕಷ್ಟಪಟ್ಟು ಯಜ್ಞವನ್ನು ಪೂರ್ಣಗೊಳಿಸಿದರೂ ಕೂಡ ಕೊನೆಯಲ್ಲಿ ಆ ಯಜ್ಞಕ್ಕೆ ಬೇಕಾಗಿರುವಂತಹ ಅಶ್ವವನ್ನು ಯಾರೋ ಕಳ್ಳತನ ಮಾಡಿದ್ದಾರೆ. ಎಲ್ಲ ದಿಕ್ಕುಗಳಲ್ಲೂ ಸೈನಿಕರನ್ನು ಕಳಿಸಿ ಹುಡುಕಿದರೂ ಕೂಡ ನನಗೆ ಕುದುರೆ ಪ್ರಾಪ್ತಿಯಾಗಲಿಲ್ಲ. ದಯವಿಟ್ಟು ಹೇ ಜಗನ್ಮಾತೆ, ಈ ಅಶ್ವಮೇಧ ಯಜ್ಞ ಪೂರ್ಣಗೊಳಿಸಲು ನನಗೆ ಅಶ್ವದ ಅವಶ್ಯಕತೆ ಇದೆ, ದಯವಿಟ್ಟು ಅದನ್ನು ಹುಡುಕಿಕೊಡಿ. ಮಹಾಲಕ್ಷ್ಮಿ ಕೃಪಾ ಭಾವನೆಯಿಂದ ಆ ಯುವರಾಜನಿಗೆ ಹೇಳಿದಳು, ನನ್ನ ಭಕ್ತನೇ, ಈ ಮಂದಿರದ ದ್ವಾರದಲ್ಲಿ ಒಬ್ಬ ಶ್ರೇಷ್ಠವಾದ ಬ್ರಾಹ್ಮಣನು ಕುಳಿತಿದ್ದಾನೆ, ಶ್ರೀಹರಿಯ ಮಹಾನ್ ಭಕ್ತನು, ಸಮಾಧಿ ಸಿದ್ಧ, ಸಿದ್ಧ ಸಮಾಧಿ. ಅವನನ್ನು ಹೋಗಿ ನೀನು ಪ್ರಾರ್ಥನೆ ಮಾಡು, ನಿಶ್ಚಯವಾಗಿ ನಿನ್ನ ಇಚ್ಛೆಗಳು ಪೂರೈಕೆ ಆಗುತ್ತದೆ. ಹಾಗೆ ಯುವರಾಜ ಆ ಶುದ್ಧವಾದ ಬ್ರಾಹ್ಮಣ ಸಿದ್ಧ ಸಮಾಧಿ ಹತ್ರ ಬಂದು ನಮಸ್ಕರಿಸಿ ಸುಮ್ಮನೆ ಬದಿಯಲ್ಲಿ ನಿಂತುಕೊಂಡನು. ಸಿದ್ಧ ಸಮಾಧಿ ಯುವರಾಜನನ್ನು ಕಂಡು, ಮಹಾದೇವಿ ಲಕ್ಷ್ಮೀದೇವಿ ನಿನ್ನನ್ನು ಇಲ್ಲಿ ಕಳಿಸಿದ್ದಾಳೆ, ಆಯಿತು, ನಿನ್ನ ಕುದುರೆ ನಾನು ಹುಡುಕಿಕೊಡುತ್ತೇನೆ. ಮತ್ತೆ ಅವನು ಕಣ್ಣು ಮುಚ್ಚಿ ಕೆಲವು ಮಂತ್ರಗಳನ್ನು ಹೇಳಿದನು. ಆಗ ಸಕಲ ದೇವಾನ್ ದೇವತೆಗಳಲ್ಲಿ ಪ್ರಕಟವಾದವು. ಯುವರಾಜನಿಗೆ ಆಶ್ಚರ್ಯವಾಯಿತು. ಅಂತ ಸಿದ್ಧ ಸಮಾಧಿ ಹೇಳಿದನು, ಈ ಯುವರಾಜ ಅಶ್ವಮೇಧ ಯಜ್ಞವನ್ನು ಮಾಡುತ್ತಿದ್ದಾನೆ, ಆದರೆ ಅವನ ಕುದುರೆಯನ್ನು ಇಂದ್ರ ಕಳ್ಳತನ ಮಾಡಿದ್ದಾನೆ. ನೀವೆಲ್ಲರೂ ಶೀಘ್ರವಾಗಿ ಆ ಕುದುರೆಯನ್ನು ಇಲ್ಲಿ ಕರೆತನ್ನಿ. ಅವನ ಆಜ್ಞೆಯನ್ನು ಯಥಾರೂಪವಾಗಿ ದೇವಾನ್ ದೇವತೆಗಳು ಪಾಲನೆ ಮಾಡುತ್ತಾ ಆ ಕುದುರೆಯನ್ನು ಶೀಘ್ರವಾಗಿ ಕರೆತಂದರು. ಯುವರಾಜ ಸಂತೋಷದಿಂದ ಸಿದ್ಧ ಸಮಾಧಿಗೆ ಪಾದಗಳಿಗೆ ಬಿದ್ದು, ಹೇ ಮಹಾಪುರುಷರೇ, ನಿಮಗೆ ಇಂತಹ ಶಕ್ತಿ ಹೇಗೆ ಬಂದಿತು? ನನ್ನ ಇನ್ನೂ ಒಂದು ಆಸೆ ಇದೆ, ದಯವಿಟ್ಟು ಇದನ್ನು ಪೂರೈಸಿ. ಅಶ್ವಮೇಧ ಯಜ್ಞವನ್ನು ಮಾಡಬೇಕಾಗಿರುವಂಥ ನನ್ನ ತಂದೆ ಇದ್ದಕ್ಕಿದ್ದ ಹಾಗೆ ದೇಹತ್ಯಾಗ ಮಾಡಿದ್ದಾರೆ. ನಾನು ಅವರ ಮೃತದೇಹವನ್ನು ಕುದಿಸಿರುವ ಎಣ್ಣೆಯಲ್ಲಿ ಹಾಗೆ ಪಾಲನೆ ಮಾಡುತ್ತಿದ್ದೇನೆ. ದಯವಿಟ್ಟು ನಿಮ್ಮ ಶಕ್ತಿಯಿಂದ ಅವನನ್ನು ಪುನರ್ಜೀವಗೊಳಿಸಿ. ಸಿದ್ಧ ಸಮಾಧಿ ಮುಸುನಗುತ್ತಾ, ಸರಿ ನಡಿ ಹೋಗೋಣ, ಎಲ್ಲಿ ನಿನ್ನ ತಂದೆಯ ಶರೀರವಿದೆ, ಕರೆದುಕೊಂಡು ಹೋಗು. ಯುವರಾಜ ಸಂತೋಷದಿಂದ ಸಿದ್ಧ ಸಮಾಧಿಯನ್ನು ತನ್ನ ರಾಜ್ಯಕ್ಕೆ ಕರೆದೊಯ್ಯುತ್ತಾನೆ. ಅಲ್ಲಿ ಎಣ್ಣೆಯಲ್ಲಿ ತನ್ನ ತಂದೆಯ ಶರೀರವನ್ನು ತೋರಿಸುತ್ತಾನೆ. ಸಿದ್ಧ ಸಮಾಧಿ ಕಣ್ಣು ಮುಚ್ಚಿ ಕೆಲವು ಮಂತ್ರಗಳನ್ನು ಹೇಳಿ ಅವನ ಮೇಲೆ, ಅವನ ತಂದೆ ಬೃಹದ್ ರೂಪನ ಮೇಲೆ ನೀರನ್ನು ಸಿಂಪಡಿಸಿದಾಗ ಆ ರಾಜನು ಎದ್ದು ಕುಳಿತನು.
ತುಂಬ ಸಂತೋಷದಿಂದ ಸಿದ್ಧ ಸಮಾಧಿಯನ್ನು ಕಂಡು ಅವನ ಪಾದಕ್ಕೆ ನಮಸ್ಕರಿಸಿದನು. ಹೇ ಮಹಾಸ್ವಾಮಿ, ನಿಮ್ಮ ಕೃಪೆಯಿಂದ ನಾನು ಪುನರ್ಜೀವಗೊಂಡೆ. ಆದರೆ ಇಂತಹ ಶಕ್ತಿ ನಿಮಗೆ ಹೇಗೆ ಬಂದಿತು? ಯಾರು ನೀವು? ಏನೋ ತಪಸ್ಸನ್ನು ಮಾಡಿದ್ದೀರಿ? ಯಾವ ಪುಣ್ಯದಿಂದ ಇಂತಹ ಶಕ್ತಿ ನಿಮಗೆ ಪ್ರಾಪ್ತಿಯಾಯಿತು ಎಂದು ಪ್ರಶ್ನಿಸಿದಾಗ ಸಿದ್ಧ ಸಮಾಧಿ ಹೇಳಿದನು, ನಾನು ಪ್ರತಿನಿತ್ಯ ಶ್ರೀಮದ್ ಭಗವದ್ಗೀತೆಯ ಹನ್ನೆರಡನೇ ಅಧ್ಯಾಯ ಭಕ್ತಿಯೋಗವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡುತ್ತಾ ಭಗವಂತ ಶ್ರೀ ಹರಿಯ ಸ್ಮರಣೆ ಮಾಡುತ್ತಾನೆ, ಅವನ ಗುಣಗಾನ ಮಾಡುತ್ತೇನೆ, ಅವನು ಆರಾಧಿಸುತ್ತೇನೆ. ಆದ್ದರಿಂದ ಇಂತಹ ಶಕ್ತಿ ನನಗೆ ಲಭ್ಯವಾಯಿತು. ಆಗ ಮಹಾರಾಜ ಹಾಗೂ ಯುವರಾಜ ಇಬ್ಬರು ಕೂಡ ಪ್ರಾರ್ಥನೆ ಮಾಡಿ ಸಿದ್ಧ ಸಮಾಧಿಯಿಂದ ಭಗವದ್ಗೀತೆಯ ಹನ್ನೆರಡನೇ ಅಧ್ಯಾಯವನ್ನು ಕಲಿತುಕೊಂಡರು. ಅವರು ಕೂಡ ಶ್ರದ್ಧಾಭಕ್ತಿಯಿಂದ ಆ ಯಜ್ಞವನ್ನು ಪೂರ್ಣಗೊಳಿಸಿ ಭಗವದ್ಗೀತೆಯನ್ನು ಸತತವಾಗಿ ಪಠಣ ಮಾಡಿದರು. ಕ್ರಮೇಣವಾಗಿ ಒಂದು ದಿವಸ ಅವರು ಕೂಡ ದೇಹತ್ಯಾಗವನ್ನು ಮಾಡಿ ವಿಮಾನವನ್ನು ಏರಿ ವೈಕುಂಠ ವಿಮಾನ ವೈಕುಂಠ ಲೋಕವನ್ನು ತಲುಪಿದರು. ಹೀಗೆ ಶ್ರೀಮದ್ ಭಗವದ್ಗೀತೆ ಯಾರೇ ಇರಲಿ ಅದನ್ನು ಪಠಣ ಮಾಡುವುದರಿಂದ ಶ್ರದ್ಧಾಭಕ್ತಿಯಿಂದ ಸಕಲ ಪಾಪಗಳಿಂದ ದುಃಖಗಳಿಂದ ಮುಕ್ತರಾಗುತ್ತಾರೆ. ಭಗವಂತ ಶ್ರೀ ಹರಿಯ ಪಾದಪದ್ಮವನ್ನು ಪಡೆಯುತ್ತಾರೆ. ಹರೇ krishna.